ಅರ್ಚಕರೇ, ತೆಗೆದುಕೊಳ್ಳಿ. ಇದನ್ನು ನಮ್ಮ ಇಡೀ ಪರಿವಾರದ ಹೆಸರಿನಲ್ಲಿ ದೇವರಿಗೆ ಅರ್ಪಿಸಿ. ಹಾಗೆಯೇ ನಮ್ಮ ಇಡೀ ರಾಜ್ಯ ಯಾವಾಗಲೂ ಸುಭೀಕ್ಷವಾಗಿ ಎಲ್ಲ ಪ್ರಜೆಗಳು ಸಂತೋಷದಿಂದ ನೆಮ್ಮದಿಯಿಂದ ಇರುವಂತೆ ಸಂಕಲ್ಪ ಮಾಡಿ.
ಆಹಾ, ಎಂಥ ಮಾತಂದ್ರಿ ಯುವರಾಣಿ ಅವರೇ. ನಿಮ್ಮ ದೊಡ್ಡ ಗುಣ ಏನು ಅಂತ ನೀವು ಮತ್ತೆ ತೋರಿಸ್ತಾ ಇದ್ದೀರಾ. ನೀವು ಇಷ್ಟೇ ಕೇಳ್ಕೊಂಡ್ರೆ ಹೇಗೆ? ಆಗ್ತಾ ಇರೋದು ನಿಮ್ಮ ಸ್ವಯಂವರ. ಅದು ನಿರ್ವಿಘ್ನವಾಗಿ ಆಗಿ ನಿಮಗೆ ಒಳ್ಳೆ ಕಡೆ ಮದುವೆ ಆಗ್ಲಿ ಅನ್ನೋದನ್ನ ಆ ಸೋಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ.
ಸರಿಯಾಗಿ ಹೇಳಿದ್ದೀರಿ. ದೇವರ ಅನುಗ್ರಹದಿಂದ ನಮ್ಮ ಮಗಳು ಒಂದು ಒಳ್ಳೆ ಮನೆತನಕ್ಕೆ ಸೇರಬೇಕು ಎನ್ನುವುದೇ ನಮ್ಮೆಲ್ಲರ ಅಭಿಲಾಷೆ.
Udho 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 Renuka Yellamma Shri Renuka Yellamma.